ಆದಿಕಾಂಡ 12ನೇ ಅಧ್ಯಾಯ 10ನೇ ವಚನ ಓದುತ್ತಿದ್ದೇನೆ. ಆ ದೇಶದಲ್ಲಿ ಘೋರ ಬರಗಾಲವಿತ್ತು. ಆ ದೇಶದಲ್ಲಿ ಘೋರ ಬರಗಾಲವಿದ್ದುದರಿಂದ ಅಬ್ರಹಾಮನು ಕೆಲವು ಕಾಲ ಐಗುಪ್ತ ದೇಶದಲ್ಲಿ ಇರಬೇಕೆಂದು ಅಲ್ಲಿಗೆ ಹೋದನು. ಅವನು ಐಗುಪ್ತ ದೇಶಕ್ಕೆ ಸಮೀಪಿಸಿದಾಗ ಅಬ್ರಹಾಮನು ತನ್ನ ಹೆಂಡತಿಯಾದ ಸಾರಾಯಳಿಗೆ, ಇಗೋ, ನೀನು ಸುಂದರಿಯಾಗಿದ್ದೆ ಎಂದು ನಾನು ಬಲ್ಲೆನು. ಐಗುಪ್ತ್ಯರು ನಿನ್ನನ್ನು ನೋಡಿ ಈಕೆಯು ಇವನ ಹೆಂಡತಿ ಎಂದು ತಿಳಿದುಕೊಂಡು ನನ್ನನ್ನು ಕೊಂದು ಹಾಕಿ ನಿನ್ನನ್ನು ಬದುಕಿಸುವರು. ಹಾಗಾಗಿ ನಿನ್ನ ನಿಮಿತ್ತ ನನಗೆ ಹಿತವಾಗುವ ಹಾಗೆ, ನಿನ್ನ ದೆಸೆಯಿಂದ ನಾನು ಬದುಕುವ ಹಾಗೆ ನೀನು ನನ್ನ ತಂಗಿ ಎಂದು ದಯವಿಟ್ಟು ಅವರಿಗೆ ಹೇಳು ಅಂದನು. ರೈಟ್ ಫ್ರೆಂಡ್ಸ್, ಅಬ್ರಹಾಮನು ಅದ್ಭುತ ಆತ್ಮಿಕನಾಗಿದ್ದನು. ದೇವರ ಕರೆಯನ್ನು ಹೊಂದಿಕೊಂಡು ದೇಶವನ್ನು ಬಿಟ್ಟು ಬರ್ತಾನೆ, ಬಂಧುಗಳನ್ನು ಬಿಟ್ಟು ಬರ್ತಾನೆ, ತನಗಿರುವ ಸಮಸ್ತವನ್ನು, ತನ್ನ ಹಳೆಯ ಪದ್ಧತಿಗಳನ್ನು, ನಂಬಿಕೆಗಳನ್ನು ಬಿಟ್ಟು ಬಿಟ್ಟು ದೇವರು ತೋರಿಸಿದ ವಾಗ್ದಾನ ಭೂಮಿಗೆ ಒಂದೊಂದು ಹೆಜ್ಜೆ ಹಾಕುತ್ತಾ ಹೋಗುತ್ತಾ ಇದ್ದಾನೆ. ಕಾನಾನ್ ಎನ್ನುವಂತಹ ಪ್ರದೇಶಕ್ಕೆ ಬರುತ್ತಾನೆ. ಅಲ್ಲಿ ಘೋರ ಬರಗಾಲ ಬರುತ್ತದೆ. ಬೈಬಲಿನಲ್ಲಿ ಅಲ್ಲಿಯವರೆಗೂ ಯಾವ ಬರಗಾಲ ಇರಲಿಲ್ಲ. ಅವನು ಎಲ್ಲಿದ್ದಾನೋ ಅಲ್ಲಿ ಒಂದು ಬರಗಾಲ ಬಂದಾಗ, ಒಂದು ಸಮಸ್ಯೆ ಬಂದಾಗ ಅಬ್ರಹಾಮನು ಏನ್ ಮಾಡಬೇಕಿತ್ತು? ಸಮಸ್ಯೆಗಳ ಮಧ್ಯದಲ್ಲಿ ದೇವರ ಕಡೆಗೆ ನೋಡಬೇಕಿತ್ತು. ಹಾಗೆಯೇ ನಿಮ್ಮ ಜೀವಿತದಲ್ಲಿಯೂ ಮುಂದೆ ಹಿಂದೆ ಎಡಬಲಕ್ಕೂ ಸಮಸ್ಯೆಗಳು ಬಂದು ನಿಮ್ಮ ಸುತ್ತಲೂ ಮುತ್ತಿಕೊಳ್ಳಬಹುದು. ಸಮಸ್ಯೆಗಳ ಬಲೆಯಲ್ಲಿ ನೀವು ಸಿಕ್ಕಾಕೊಂಡಾಗ ಮಾಡಬೇಕಾದದ್ದು ಏನು ಗೊತ್ತಾ? ಆಕಾಶದ ಕಡೆಗೆ ನೋಡಬೇಕು, ದೇವರ ಕಡೆಗೆ ನೋಡಬೇಕು. ಮುಂದಕ್ಕೆ ನೋಡಿದರು, ಹಿಂದಕ್ಕೆ ನೋಡಿದರು, ಎಡಕ್ಕೆ ನೋಡಿದರು, ಬಲಕ್ಕೆ ನೋಡಿದರು. ಭಯ ಹುಟ್ಟಿಸುವಂತಹ ಪರಿಸ್ಥಿತಿಗಳು ಆವರಿಸಬಹುದು. ನಿಮ್ಮ ಸುತ್ತಲೂ ಶತ್ರುಗಳು ನಿಮ್ಮನ್ನು ಪ್ರಶಾಂತವಾಗಿರುವುದಕ್ಕೆ ಬಿಡದೇ ಇರಬಹುದು. ನಿಮ್ಮ ಸುತ್ತಲಿರುವ ಪರಿಸ್ಥಿತಿಗಳು ನಿಮಗೆ ನಿದ್ದೆ ಇಲ್ಲದಂತೆ ಮಾಡಬಹುದು. ಅಂತಹ ಸಮಯದಲ್ಲಿ ಏನ್ ಮಾಡಬೇಕು? ಪರಲೋಕದಲ್ಲಿರುವಂತಹ ಸಿಂಹಾಸನದ ಮೇಲೆ ಕೂತಿರುವ ದೇವರ ಕಡೆಗೆ ನೋಡಬೇಕು. ನನಗೆ ಮೊರೆ ಇಡಿರಿ, ನಾನು ನಿಮಗೆ ಸದುತ್ತರ ದಯಪಾಲಿಸುವೆನು. ಆಪತ್ಕಾಲದಲ್ಲಿ ನೀವು ನನಗೆ ಮೊರೆ ಇಡಿರಿ ಎಂದು ದೇವರು ಹೇಳ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಆಪತ್ತನ್ನು ಎದುರಿಸುವಂತವರು, ಅನಾರೋಗ್ಯ ಎದುರಿಸುವಂತವರು, ಆರ್ಥಿಕ ತೊಂದರೆ ಎದುರಿಸುವಂತವರು, ಅವಮಾನವನ್ನು ಎದುರಿಸುವಂಥವರು, ಅಖಂಡ ವಿಷಯದಲ್ಲಿ ಕೊರಗುವಂಥವರು ಯಾರಾದರೂ ಇದ್ದೀರಾ? ಏನ್ ಮಾಡಬೇಕು? ದೇವರು ಹೇಳಿದ್ದನ್ನು ಮಾಡಬೇಕು. ದೇವರು ಏನು ಹೇಳಿದ್ದಾರೆ? ಆಪತ್ಕಾಲದಲ್ಲಿ ನೀವು ನನಗೆ ಮೊರೆ ಇಡೀರಿ, ನಾನು ನಿಮಗೆ ಸದುತ್ತರವನ್ನು ದಯಪಾಲಿಸುವೆನು. ಕೀರ್ತನೆ 50:10 ವಚನ. ನೀವು ನನಗೆ ಮೊರೆ ಇಡೀರಿ. ಸಹೋದರ ಸಹೋದರಿಯರೇ, ಆಪತ್ತನ್ನು ಎದುರಿಸುತ್ತಾ ಇದ್ದೀರಾ? ಅಪನಿಂದನೆ ಎದುರಿಸುತ್ತಾ ಇದ್ದೀರಾ? ಅವಮಾನಗಳನ್ನು ಎದುರಿಸುತ್ತಿದ್ದೀರಾ? ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದೀರಾ? ಅನಾರೋಗ್ಯ ಸಮಸ್ಯೆ ಎದುರಿಸುತ್ತಾ ಇದ್ದೀರಾ? ಹಾಗಾದ್ರೆ ಕೇಳಿ, ದೇವರಿಗೆ ಮೊರೆ ಇಡೀರಿ, ಆತನು ನಿಮಗೆ ಖಂಡಿತವಾಗಿ ಉತ್ತರಿಸುತ್ತಾನೆ. ಇತ್ತೀಚೆಗೆ ಸ್ವಲ್ಪ ನನ್ನ ಮನಸ್ಸು ಸರಿಯಾಗಿರಲಿಲ್ಲ. ಮನಸ್ಸು ಸರಿಯಿಲ್ಲದಿರುವಾಗ ಸೋಫಾದಲ್ಲಿಯೇ ಕೂತ್ಕೊಂಡಿದ್ದೆ. ಪ್ರಾರ್ಥನೆ ಮಾಡಲು ಕೂಡ ಮನಸ್ಸಾಗ್ತಿರಲಿಲ್ಲ. ಒಂದು ರೀತಿಯಾಗಿ ಮುನಿಸಿದ ಹಾಗೆ, ದೇವರ ಮೇಲೆಯೇ ಮುನಿಸಿದ ಹಾಗೆ ಒಂದು ಪಕ್ಕದಲ್ಲಿ ಕೂತಿದ್ದೆ. ಆದರೆ ನನಗೆ ಗೊತ್ತಾಗಲಾರ್ದ ಹಾಗೆ ನನ್ನ ಕಣ್ಣಿಂದ ಕಣ್ಣೀರು ಬರ್ತಾ ಇದ್ವು. ಗಂಟೆಗಳವರೆಗೂ ಪ್ರಾರ್ಥಿಸಲಿಲ್ಲ, ದೇವರ ಮುಂದೆ ಗೋಳಾಡಲಿಲ್ಲ. ನನ್ನ ಮನಸ್ಸಲ್ಲಿರುವ ವೇದನೆಯ ನಿಮಿತ್ತ ಒಂದು ಕಡೆ ಸೋಫಾದಲ್ಲಿ ಒರಗಿದವನಾಗಿ ಹಾಗೆಯೇ ಮಲಗಿಕೊಂಡೆ. ಏನು ಪ್ರಾರ್ಥಿಸಿದ್ದೇನೆಂದು ನೆನಪಿಲ್ಲ. ಆದರೆ ಒಂದು ಮಾತ್ರ ವಾಸ್ತವ, ನನ್ನ ಬಾಯಿ ಮಾತಾಡಿಲ್ಲ, ಆದರೆ ನನ್ನ ಕಣ್ಣು ಮಾತಾಡಿದವು. ಅದು ನನ್ನ ದೇವರು ನೋಡಿದರು. ಯಾವ ವಿಷಯದ ಕುರಿತಾಗಿ ನಾನು ನನ್ನ ಹೃದಯದಲ್ಲಿ ನೊಂದುಕೊಂಡಿದ್ದೇನೋ, ಮಾರನೇ ದಿವಸವೇ ಆ ನೋವನ್ನು ದೇವರು ದೊಡ್ಡ ಆಶೀರ್ವಾದಕರವಾಗಿ ಮಾರ್ಪಡಿಸಿದರು. ಆಶ್ಚರ್ಯವೆನಿಸಿತು, ಅದ್ಭುತವೆನಿಸಿತು. ಇದೇನು ದೇವರೇ! ಸ್ವಲ್ಪ ಮನಸ್ಸಿಗೆ ಬೇಸರವಾಗಿ ಆ ಬೇಸರವನ್ನು ಕಣ್ಣೀರಿನ ಹನಿಯೊಂದಿಗೆ ನಿನ್ನ ಮುಂದೆ ಮೊರೆಯಿಟ್ಟಾಗ ಮನಮರುಗಿದೆಯಲ್ಲವೇ, ಅದ್ಭುತವಾದ ಉತ್ತರ ಕೊಟ್ಟಿಯಲ್ಲವೇ ಅಂದೆ. ನನ್ನ ದೇವರು ಅದ್ಭುತ ಸ್ವರೂಪನಾಗಿದ್ದಾನೆ. ನಿಮ್ಮ ದುಃಖದಲ್ಲಿ, ನಿಮ್ಮ ವೇದನೆಯಲ್ಲಿ ಬೇರೆ ಯಾರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬಲ್ಲಂತಹ ಅದ್ಭುತನಾದ ಆಪತ್ ಬಾಂಧವನು ನಮ್ಮ ಕರ್ತನಾದ ಯೇಸುವಾಗಿದ್ದಾರೆ. ನೀವು ಕಷ್ಟ ಎದುರಿಸ್ತಾ ಇದ್ದೀರಾ? ನನ್ನ ದೇವರಿಗೆ ಪ್ರಾರ್ಥಿಸಿರಿ. ಅಬ್ರಹಾಮನೇ, ಬರಗಾಲ ಎದುರಿಸುತ್ತಾ ಇದ್ದೀಯಾ? ನಿನ್ನ ದೇವರಿಗೆ ಪ್ರಾರ್ಥನೆ ಮಾಡು ಎಂಬುದಾಗಿ ಅವನ ಅಂತರಾತ್ಮ ಹೇಳೇ ಇರುತ್ತೆ ಎಂದು ಅವನ ಮನಸಾಕ್ಷಿ ಗದರಿಸಿರುತ್ತೆ. ಆದರೆ ಏನಾಯ್ತೋ ಗೊತ್ತಿಲ್ಲ, ಅಬ್ರಹಾಮನು ಪ್ರಾರ್ಥಿಸಲಿಲ್ಲ, ಅಬ್ರಹಾಮನು ದೇವರಿಗೆ ಮೊರೆ ಇಡಲಿಲ್ಲ. ಆದರೆ ಮಾಡಿದ್ದೇನು ಗೊತ್ತಾ? ಅಬ್ರಹಾಮನು ಐಗುಪ್ತ ದೇಶಕ್ಕೆ ಹೋಗಬೇಕು ಎಂದು ಬಯಸಿದ. ಐಗುಪ್ತ ಲೋಕಕ್ಕೆ ಸಾದೃಶ್ಯವಾಗಿದೆ. ಐಗುಪ್ತ ದೇಶ ಲೋಕಕ್ಕೆ ಸಾದೃಶ್ಯವಾಗಿದೆ. ನಾವು ಲೋಕವನ್ನು ಪೂರ್ತಿಯಾಗಿ ಬಿಟ್ಟರೂ ಕೂಡ, ಲೋಕವನ್ನು ಬಿಟ್ಟು ದೇವರ ಆಜ್ಞೆಯನ್ನು ನಿಷ್ಠೆಯಿಂದ ಅನುಸರಿಸಿ ಆತ್ಮಿಕ ಯಾತ್ರೆಯಲ್ಲಿ ಮುಂದಕ್ಕೆ ಸಾಗುತ್ತಾ ಇರುವಾಗಲೂ ಕೂಡ ಅದೇನೋ ಕೆಲವು ಸಾರಿ ಈ ಐಗುಪ್ತ್ಯ ದೇಶಕ್ಕೆ ಸೂಚನೆಯಾಗಿರುವ ಲೋಕ ಆಕರ್ಷಿಸುತ್ತಲೇ ಇರುತ್ತದೆ, ಮತ್ತೆ ಮತ್ತೆ ಬಾ ಎಂದು ಕರೆಯುತ್ತಲೇ ಇರುತ್ತದೆ. ಸುಲಭವಾಗಿ ನಾವು ಹಿಂದಕ್ಕೆ ಹೋಗುವ ಪ್ರಯತ್ನ ಮಾಡುತ್ತಲೇ ಇರುತ್ತೇವೆ. 400 ವರ್ಷಕ್ಕಿಂತಲೂ ಅಧಿಕವಾಗಿ ಇಸ್ರಾಯೇಲ್ಯರು ಐಗುಪ್ತ್ಯ ದೇಶದಲ್ಲಿದ್ದರು, ದಾಸರಾಗಿಯೇ ಜೀವಿಸಿದ್ರು. ದೇವರು ಕನಿಕರಿಸಿ ಇಸ್ರಾಯೇಲ್ಯರನ್ನು ಅವರ ದಾಸತ್ವದೊಳಗಿಂದ ದೇವರು ಬಿಡಿಸಿ ವಾಗ್ದಾನ ಭೂಮಿಗೆ ಅವರಿಗೆ ಆಶ್ಚರ್ಯಕರವಾದ ಮಾರ್ಗದಿಂದ ಅವರನ್ನು ನಡೆಸುತ್ತಾ ಕರ್ಕೊಂಡು ಹೋಗ್ತಿರುವಾಗ ಕೇಳಿ ಪ್ರಿಯರೇ, ಎಷ್ಟೋ ಸಾರಿ ಇಸ್ರಾಯೇಲ್ಯರು ಐಗುಪ್ತ್ಯದ ಬಗ್ಗೆ ಮಾತಾಡಲಿಲ್ಲ. ನಾವು ತಿರುಗಿ ಹೊರಟೋಗ್ತೇವೆ, ಐಗುಪ್ತ್ಯ ದೇಶ ನೆನಪಾಗ್ತಿದೆ, ಐಗುಪ್ತ್ಯದಲ್ಲಿರುವ ಸುಖ ಸೌಖ್ಯ ಭೋಗ ನೆನಪಾಗ್ತಿದೆ, ಐಗುಪ್ತ್ಯಕ್ಕೆ ತಿರುಗಿ ಹೋಗ್ತೇವೆ, ಐಗುಪ್ತ್ಯ ನಮಗೆ ಚೆನ್ನಾಗಿದೆ, ಅಲ್ಲಿಯೇ ಉತ್ತಮವಾಗಿದ್ದೆವು, ಅಲ್ಲಿಯೇ ನಾವು ಸುಖವಾಗಿದ್ದೆವು, ಅಲ್ಲಿಯೇ ನಮಗೆ ಸೌಖ್ಯವಿದೆ ಎಂದು ಹೀಗೆ ಎಷ್ಟೋ ಸಾರಿ ಇಸ್ರಾಯೇಲ್ಯರು ಐಗುಪ್ತ್ಯವನ್ನು ನೆನಪು ಮಾಡಿಕೊಂಡು ಹಿಂದಕ್ಕೆ ಹೋಗ್ತೇವೆ, ಹಿಂದಕ್ಕೆ ಹೋಗ್ತೇವೆ ಎಂದು ಎಷ್ಟು ಸಾರಿ ಹೇಳಿದ್ದಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಪಾಪದಿಂದ ದೇವರು ನಿಮ್ಮನ್ನು ಬೇರ್ಪಡಿಸಿದ್ದಾರೆ. ಪಾಪಿಷ್ಟ ಚಟಗಳಿಂದ ದೇವರು ನಿಮ್ಮನ್ನು ಬೇರ್ಪಡಿಸಿದ್ದಾರೆ. ಪಾಪಿಷ್ಟ ಪ್ರಾಂತ್ಯದಿಂದ, ಪಾಪಿಷ್ಟ ಪರ್ಸನ್ನಿಂದ, ಪಾಪಿಷ್ಟ ಪರಿಸ್ಥಿತಿಗಳಿಂದ, ಪಾಪಿಷ್ಟ ಪ್ಲೇಸಸ್ಗಳಿಂದ ದೇವರು ನಿಮಗೆ ಬೇರ್ಪಡಿಸಿದ್ದಾರೆ. ಆದಾಗ್ಯೂ ಅದೇನೋ ಅವಕಾಶ ದೊರಕಿದ ಪ್ರತಿ ಸಾರಿ ತಿರುಗಿ ಹೋಗಲು ಬಯಸುತ್ತೀರಿ. ಆಲೋಚನೆ ಬಂದ ಪ್ರತಿ ಸಾರಿ ಮತ್ತೆ ಆ ಪಾಪಿಷ್ಟ ಪ್ಲೇಸಸ್ಗಳಿಗೆ, ಆ ಪಾಪಿಷ್ಟ ಪರ್ಸನ್ಸ್ ಬಳಿಗೆ ಹೋಗಲು ಬಯಸುತ್ತೀರಿ. ಆ ಪಾಪಿಷ್ಟ ಪ್ರಾಕ್ಟೀಸಸ್ಗಳನ್ನು ಮತ್ತೆ ಪ್ರಾರಂಭಿಸಲು ಬಯಸುತ್ತೀರಿ. ಹೀಗಿರುವಲ್ಲಿ ನೀವು ಯಾರಾಗಿದ್ದೀರಿ ಗೊತ್ತಾ? ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವಂತಹ ತಿರುಗಿ ಹೋಗುವ ವ್ಯಕ್ತಿತ್ವವುಳ್ಳ ವ್ಯಕ್ತಿ ನೀವು. ಐಗುಪ್ತ ದೇಶವನ್ನು ಬಿಟ್ಟು ಬಂದಂತಹ ಇಸ್ರಾಯೇಲ್ಯರು ಅದೇನೋ ಪದೇ ಪದೇ ಹಿಂದಕ್ಕೆ ತಿರುಗಿ ಹೋಗಲು ಬಯಸಿದ್ರು. ಆದರೆ ಕೇಳಿರಿ ಫ್ರೆಂಡ್ಸ್, ಪದೇ ಪದೇ ಹಿಂತಿರುಗಿ ಐಗುಪ್ತಕ್ಕೆ ಹೋಗಬೇಕೆಂಬ ಆಲೋಚನೆ ಮಾಡಿದಂತಹ ಅವರು ಮುಂದಕ್ಕೆ ಸಾಗಲು ಸಾಧ್ಯವಾಯ್ತಾ? ವಾಗ್ದಾನ ಭೂಮಿಗೆ ಸೇರಲು ಸಾಧ್ಯವಾಯ್ತಾ? ಸಾಧ್ಯವಾಗಲಿಲ್ಲ ಪ್ರಿಯರೇ. ದೇವರು ವಾಗ್ದಾನ ಮಾಡಿರುವಂತಹ ಅದ್ಭುತವಾದ ಹಾಲು ಜೇನು ಹರಿಯುವಂತಹ ಆ ದೇಶದೊಳಗೆ ಇಂಥವರು ಪ್ರವೇಶಿಸಲಿಕ್ಕೆ ಆಗಲಿಲ್ಲ. ಕಾರಣ ಗೊತ್ತಾ? ಪದೇ ಪದೇ ಹಿಂದೆ ಹೆಜ್ಜೆ ಹಾಕಿದ್ರು, ಪದೇ ಪದೇ ಹಿಂದಕ್ಕೆ ತಿರುಗಿ ನೋಡಿದ್ರು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಪದೇ ಪದೇ ಹಿಂದಕ್ಕೆ ತಿರುಗಿ ನೋಡುವಂಥವರು? ಬಿಟ್ಟು ಬಿಟ್ಟಿರುವ ಪಾಪಿಷ್ಟ ಚಟಗಳನ್ನು ಮತ್ತೆ ಪ್ರಾರಂಭಿಸುವಂಥವರು, ಬಿಟ್ಟಿರುವ ಪಾಪಿಷ್ಟ ಸ್ನೇಹವನ್ನು ಮತ್ತೆ ಸ್ಟಾರ್ಟ್ ಮಾಡಬೇಕು, ಬಿಟ್ಟಿರುವ ಅಕ್ರಮ ಸಂಪಾದನೆ, ಅಕ್ರಮ ಸಂಬಂಧ ಮತ್ತೆ ಸ್ಟಾರ್ಟ್ ಮಾಡಬೇಕು ಎಂದು ಆಶಿಸುವಂಥವರು, ಆಲೋಚಿಸುವಂಥವರು ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಜಾಗ್ರತೆ! ವಾಗ್ದಾನ ಭೂಮಿಯನ್ನು ನೀವು ದೂರ ಮಾಡಿಕೊಳ್ಳುವವರಾಗಿದ್ದೀರಿ. ವಾಗ್ದಾನ ಮಾಡಿದ ದೇವರನ್ನು ನೀವು ದೂರ ಮಾಡಿಕೊಳ್ಳುವವರಾಗಿದ್ದೀರಿ. ನಿತ್ಯವೂ ನರಕಾಗ್ನಿಗೆ ಹೋಗುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಆ ದಿನ ಲಕ್ಷಾಂತರ ಇಸ್ರಾಯೇಲರು ವಾಗ್ದಾನ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳಲು ಹೊರಟರು. ಆದರೆ ಪದೇ ಪದೇ ಹಿಂದಕ್ಕೆ ತಿರುಗಿ ನೋಡುವುದರ ನಿಮಿತ್ತ ವಾಗ್ದಾನ ಭೂಮಿ ಸೇರಲಿಕ್ಕಾಗಲಿಲ್ಲ. ಅಬ್ರಹಾಮನೇ, ದೇವರು ನಿನಗೆ ವಾಗ್ದಾನ ಮಾಡಿರುವಂತಹ ದೇಶದ ಕಡೆಗೆ ಮುಂದಕ್ಕೆ ಸಾಗಬೇಕಾದ ನೀನು ಯಾಕೆ ಐಗುಪ್ತ ದೇಶದ ಕಡೆಗೆ ಹೋಗ್ತಾ ಇದ್ದಿ ಎಂದು ಪ್ರಶ್ನಿಸಿ ನೋಡಿ, ಅವನಲ್ಲಿ ಉತ್ತರವಿರುವುದಿಲ್ಲ. ಆ ದಿನ ಅಬ್ರಹಾಮನು ಆರಿಸಿಕೊಂಡಂತಹ ಮಾರ್ಗ ಕೆಳಗಿಳಿದು ಹೋಗುವಂತಹ ಮಾರ್ಗವಾಗಿತ್ತು. 12ನೇ ಅಧ್ಯಾಯ 10ನೇ ವಚನ. ಆ ದೇಶದಲ್ಲಿ ಘೋರ ಬರಗಾಲ ಬಂದಿತು. ಆ ದೇಶದಲ್ಲಿ ಘೋರ ಬರಗಾಲ ಬಂದಿರುವುದರಿಂದ ಅಬ್ರಹಾಮನು ಕೆಲವು ಕಾಲ ಐಗುಪ್ತ್ಯ ದೇಶದಲ್ಲಿ ಇರಬೇಕೆಂದು ಅಲ್ಲಿಗೆ ಹೋದನು. Kannada ದಲ್ಲಿ ಸಿಂಪಲ್ ಆಗಿ ಐಗುಪ್ತ್ಯ ದೇಶಕ್ಕೆ ಹೋದನು ಅಂತ ಇದೆ. ಆದರೆ ಇಂಗ್ಲಿಷ್ನಲ್ಲಿ ಏನಿದೆ ಗೊತ್ತಾ? He went down to Egypt. ಒಂದು ಸಾರಿ ಇಂಗ್ಲಿಷ್ ವರ್ಷನ್ ನೋಡಿ, ಏನಂತಿದೆ ಅಲ್ಲಿ? He went down, he went down. ಐಗುಪ್ತ್ಯ ದೇಶದ ಮಾರ್ಗವು ಕೆಳಗಿಳಿದು ಹೋಗುವ ಮಾರ್ಗವಾಗಿತ್ತು, ಹತ್ತುವ ಮಾರ್ಗ ಆಗಿರಲಿಲ್ಲ. ದೇವರ ಸನ್ನಿಧಿಯಿಂದ ಲೋಕದ ಕಡೆಗೆ ಹೋಗುವ ಮಾರ್ಗವು ಕೆಳಗಿಳಿಯುವ ಮಾರ್ಗವಾಗಿದೆ, ಹತ್ತುವ ಮಾರ್ಗವಲ್ಲ. ಲೂಕ ಸುವಾರ್ತೆ 10ನೇ ಅಧ್ಯಾಯ 30ನೇ ವಚನ. ಆಗ ಯೇಸು ಹೇಳಿದ್ದೇನೆಂದರೆ, ಒಬ್ಬನೊಬ್ಬ ಮನುಷ್ಯನು ಯೆರೂಸಲೇಮನ್ನು ಬಿಟ್ಟು ಯೆರಿಕೋ ಪಟ್ಟಣದ ಕಡೆಗೆ ಕೆಳಗಿಳಿದು. ಯೆರೂಸಲೇಮು ದೇವರ ಸನ್ನಿಧಿಗೆ ಸೂಚನೆ, ಯೆರಿಕೋ ಲೋಕಕ್ಕೆ ಸೂಚನೆಯಾಗಿದೆ. ಪರಿಶುದ್ಧ ದೇವರ ಸನ್ನಿಧಿಯನ್ನು ಬಿಟ್ಟು ಪಾಪಿಷ್ಟ ಲೋಕದ ಕಡೆಗೆ ಹೋಗುವಾಗ ಅಲ್ಲಿ ಏನ್ ಬರೆಯಲ್ಪಟ್ಟಿದೆ? ಕೆಳಗಿಳಿದು ಕೆಳಗಿಳಿದು ಹೋಗ್ತಿದ್ದಾನೆ. ಆತ್ಮೀಕತೆ ಉನ್ನತವಾದ ಸ್ಥಿತಿಗೆ ಸೂಚನೆಯಾಗಿದೆ. ಈ ಲೋಕವು ಹೀನವಾದ ಸ್ಥಿತಿಗೆ ಸೂಚನೆಯಾಗಿದೆ. ಕೆಳಗಿಳಿದು ಹೋಗ್ತಿದ್ದಾನೆ. ಅಬ್ರಹಾಮನು ಕೆಳಗಿಳಿದು ಹೋಗ್ತಿದ್ದಾನೆ. ಉನ್ನತವಾದ ಮೌಲ್ಯಗಳಿಂದ, ಉನ್ನತವಾದ ದೇವರ ಸನ್ನಿಧಿಯಿಂದ ಲೋಕದ ಕಡೆಗೆ, ಪಾಪದ ಕಡೆಗೆ, ಪಾಪಿಷ್ಟ ದೇಶದ ಕಡೆಗೆ ಇಳಿದು ಹೋಗ್ತಿದ್ದಾನೆ. ಯೆರೂಸಲೇಮಿನಿಂದ ಒಬ್ಬನು ಘಟ್ಟ ಇಳಿದು ಯೆರಿಕೋ ಕಡೆಗೆ ಹೋಗ್ತಾ ಇದ್ದನು. ಲೋಕದ ಕಡೆಗೆ ಹೋಗುವ ಪ್ರತಿಯೊಬ್ಬನು ಕೆಳಗಿಳಿಯುವ ಮಾರ್ಗದಲ್ಲಿ ಹೋಗುತ್ತಾನೆ. ಅಪೋಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 1ನೇ ವಚನ. ಇಲ್ಲಿ ಮತ್ತೊಂದು ಅದ್ಭುತವಾದ ಮಾತಿದೆ. ಏನಿದೆ ಎಂದು ನೋಡೋಣ ಬನ್ನಿ. ಅಪೋಸ್ತಲರ ಕೃತ್ಯ 3ನೇ ಅಧ್ಯಾಯ 1ನೇ ವಚನ ಓದಿಕೊಳ್ಳೋಣ ಬನ್ನಿ. ಮಧ್ಯಾಹ್ನದ 3 ಗಂಟೆಗೆ ಪ್ರಾರ್ಥನೆ ಮಾಡುವುದಕ್ಕಾಗಿ ಪೇತ್ರನು ಯೋಹಾನನು ದೇವಾಲಯದೊಳಕ್ಕೆ ಹತ್ತಿ ಹೋಗುತ್ತಾ ಇದ್ದರು. ದೇವಾಲಯಕ್ಕೆ, ದೇವರ ಸನ್ನಿಧಿಗೆ ಅವರೇನ್ ಮಾಡ್ತಿದ್ದಾರೆ? ಹತ್ತಿ ಹೋಗ್ತಿದ್ದಾರೆ. ದೇವರ ಸನ್ನಿಧಿ ನಿಮ್ಮನ್ನು ಉನ್ನತವಾದ ಸ್ಥಿತಿಗೆ ಸೇರಿಸುವಂಥದ್ದಾಗಿದೆ, ಹೆಚ್ಚಿಸುವಂಥದ್ದಾಗಿದೆ. ದೇವರ ಸನ್ನಿಧಿಗೆ ನೀವು ನಿಕಟವಾಗುತ್ತಿರುವುದಾದರೆ, ದೇವರಿಗೆ ನೀವು ನಿಕಟವಾಗುವುದಾದರೆ ನೀವು ಹೆಚ್ಚಿಸಲ್ಪಡುತ್ತೀರಿ. ಉಳುಕೊಂಡಿರುವ ಸ್ಥಿತಿಯಿಂದ ಉನ್ನತವಾದ ಸ್ಥಿತಿಗೆ ಸೇರಿಸಲ್ಪಡುತ್ತೀರಿ.
ಪ್ರಿಯ ಸಭೆಯೇ, ದಿನೇ ದಿನೇ ನೀವು ದೇವರ ನಿಕಟತೆಗೆ ಬರಬೇಕು. ದಿನೇ ದಿನೇ ನೀವು ಹೆಚ್ಚಿಸಲ್ಪಡಬೇಕು. ಆತ್ಮಿಕವಾಗಿ ಹೆಚ್ಚಿಸಲ್ಪಡಬೇಕು. ಆರೋಗ್ಯ ವಿಷಯದಲ್ಲಿ ಹೆಚ್ಚಿಸಲ್ಪಡಬೇಕು. ಸುಖದ ವಿಷಯದಲ್ಲಿ, ಸಂತೋಷ ವಿಷಯದಲ್ಲಿ, ಸಮಾಧಾನದ ವಿಷಯದಲ್ಲಿ, ಪ್ರೀತಿಯ ವಿಷಯದಲ್ಲಿ, ಆತ್ಮ ಫಲಗಳ ವಿಷಯದಲ್ಲಿ ದಿನೇ ದಿನೇ ಹೆಚ್ಚಿಸಲ್ಪಡಬೇಕು. ಉನ್ನತ ಸ್ಥಿತಿಗೆ ಸೇರಿಕೊಳ್ಳಬೇಕೇ ಹೊರತು ಕೆಳಗೆ ಇಳಿಯಬಾರದು. ಈ ದಿನ ಯಾರಾದರೂ ಇಳಿದು ಹೋಗುತ್ತಿರುವುದಾದರೆ ಕಾರಣ ಗೊತ್ತಾ? ದೇವರಿಂದ ನೀವು ದೂರವಾಗಿದ್ದೀರಿ. ಅಬ್ರಹಾಮನು ಐಗುಪ್ತ್ಯ ದೇಶಕ್ಕೆ ಇಳಿದು ಹೋಗ್ತಿದ್ದಾನೆ. ಅದು ಇಳಿದು ಹೋಗುವ ಮಾರ್ಗವಾಗಿತ್ತು. ಎರಡನೇದು, ಅದು ಕೆಳಗೆ ಬೀಳಿಸುವ ಮಾರ್ಗವಾಗಿದೆ. ನಿಮ್ಮ ಆತ್ಮಿಕ ಮೌಲ್ಯಗಳಿಂದ ನಿಮಗೆ ಕೆಳಗೆ ಬೀಳಿಸುತ್ತದೆ. ದೇವರೊಂದಿಗೆ ನೀವು ಹೊಂದಿರುವ ಸಹವಾಸದಿಂದ ನಿಮಗೆ ಕೆಳಗೆ ಬೀಳಿಸುತ್ತದೆ. ಪರಿಶುದ್ಧವಾದ ಜೀವಿತದಿಂದ ನಿಮ್ಮನ್ನು ಕೆಳಗೆ ಬೀಳಿಸುತ್ತದೆ. ಆತ್ಮಿಕ ಮೌಲ್ಯಗಳಿಂದ ನಿಮ್ಮನ್ನು ಕೆಳಗೆ ಬೀಳಿಸುತ್ತದೆ. ಅದು ಕೆಳಗೆ ಇಳಿದು ಹೋಗುವ ಮಾರ್ಗವಾಗಿದೆ, ಕೆಳಗೆ ಬೀಳಿಸುವ ಮಾರ್ಗವಾಗಿದೆ. ಸತ್ಯವನ್ನೇ ನುಡಿಯಬೇಕಾದಂತಹ, ಸತ್ಯ ದೇವರನ್ನು ಹಿಂಬಾಲಿಸಬೇಕಾದಂತಹ ಅಬ್ರಹಾಮನು ಸುಳ್ಳನ್ನಾಡುತ್ತಾ ಇದ್ದಾನೆ, ಸುಳ್ಳನ್ನೇ ನಂಬುತ್ತಾ ಇದ್ದಾನೆ, ಕೆಳಗೆ ಬೀಳುತ್ತಿದ್ದಾನೆ. ತನ್ನ ಹೆಂಡತಿಯಾದ ಸಾರಾಯಳಿಗೆ ಹೇಳ್ತಾನೆ, ಇಗೋ, ನೀನು ಬಹಳ ಸುಂದರಿಯಾಗಿದ್ದಿ, ಇಲ್ಲಿನ ಮನುಷ್ಯರು ಬಹಳ ಪಾಪಿಷ್ಠರು, ನೀನೇನಾದರೂ ನನ್ನ ಹೆಂಡತಿ ಎಂದು ಹೇಳಿದರೆ ನನ್ನನ್ನು ಕೊಂದು ಹಾಕಿ ನಿನ್ನನ್ನು ಬದುಕಿಸಿ ಉಳಿಸುತ್ತಾರೆ. ನಾವು ಬದುಕಬೇಕಾದರೆ, ನಾನು ಬದುಕಬೇಕಾದರೆ, ನೀನು ನಾನು ಇಬ್ಬರು ಬದುಕಬೇಕಾದರೆ ಒಂದು ಕೆಲಸ ಮಾಡಬೇಕು. ಏನ್ ಮಾಡಬೇಕು ಹೇಳ್ರಿ? ಈ ಪಾಪಿಷ್ಟ ಪ್ರಜೆಗಳನ್ನು ಬಿಟ್ಟು ತಿರುಗಿ ನಮ್ಮ ದೇವರ ಬಳಿಗೆ ಹಿಂತಿರುಗಿ ಹೋಗೋಣವೇ? ಈ ಪಾಪಿಷ್ಟ ಪ್ರಾಂತ್ಯವನ್ನು ಬಿಟ್ಟು ಕಷ್ಟವಾಗಲಿ ನಷ್ಟವಾಗಲಿ ಘೋರ ಬರಗಾಲವಿರಲಿ ಆ ದೇವರ ಪಾದ ಹಿಡ್ಕೊಳ್ಳೋಣವೇ? ತಿರುಗಿ ಕಾನಾನಿಗೆ ಹೊರಟು ಹೋಗೋಣವೇ ಎಂದು ಸಾರಳಾದ್ರೂ ಹೇಳಿದ್ರೆ ಚೆನ್ನಾಗಿರ್ತಿತ್ತು. ಬದುಕಬೇಕಾದರೆ ಏನ್ ಮಾಡ್ಬೇಕ್ರಿ ಎಂದು ಕೇಳ್ತಾಳೆ. ಸುಳ್ಳಾಡಬೇಕನ್ನುತ್ತಾನೆ. ಅಯ್ಯೋ, ಸುಳ್ಳಾಡ್ಬೇಕಾ? ಯಾಕೆ ರೀ? ಬದುಕಬೇಕಾದ್ರೆ ತಪ್ಪಿದ್ದಲ್ಲ. ಏನೆಂದು ಸುಳ್ಳಾಡನುತ್ತೀರಿ? ನಾನು ನಿನ್ನ ಗಂಡ ಎಂದು ಹೇಳಬೇಡ. ಇದೇನ್ರಿ ನೀವು ನನ್ನ ಗಂಡ ಅಲ್ಲವೋ? ಗಂಡ ಅಂತ ಹೇಳಿದ್ರೆ ನನ್ನನ್ನು ಕೊಂದು ಹಾಕ್ತಾರೆ. ಅಯ್ಯೋ, ನಿಮ್ಮನ್ನ ಯಾಕೆ ಕೊಂದು ಹಾಕ್ತಾರೆ? ಅವರಿರೋದೇ ಹಾಗೆ. ನಾನು ಬದುಕಬೇಕಾದರೆ, ನೀನು ಬದುಕಬೇಕಾದರೆ ಸುಳ್ಳಾಡಲೇಬೇಕು. ಆ ದಿನ ಅಬ್ರಹಾಮನು ಆರಿಸಿಕೊಂಡ ಮಾರ್ಗವು ಕೆಳಗಿಳಿದು ಹೋಗುವ ಮಾರ್ಗ ಮಾತ್ರವಲ್ಲ, ಒಬ್ಬ ವ್ಯಕ್ತಿಯನ್ನು ಉನ್ನತವಾದ ವ್ಯಕ್ತಿತ್ವದಿಂದ ಕೆಳಗೆ ಬೀಳಿಸುವ ಮಾರ್ಗವಾಗಿತ್ತು. ಸತ್ಯ ದೇವರನ್ನು ಆರಾಧಿಸುವಂತಹ ಸತ್ಯವಂತನಾಗಿ ಜೀವಿಸಬೇಕಾದ ಅಬ್ರಹಾಮನು ಸತ್ಯವನ್ನು ಬಿಟ್ಟು ಬಿಟ್ಟು ಸುಳ್ಳನ್ನು ಆಧಾರ ಮಾಡಿಕೊಂಡು ಹೆಂಡತಿಗೆ ಹೇಳ್ತಾನೆ, ನೀನು ಸುಳ್ಳು ಹೇಳಬೇಕು, ನಾನು ಸುಳ್ಳು ಹೇಳ್ತೇನೆ ಎಂದು. ಸುಳ್ಳಿನ ಮೇಲೆಯೇ ನಾವು ಬದುಕಬೇಕು ಅನ್ನುತ್ತಾನೆ. ಹಾಗೆಯೇ ಈ ದಿನ ಅನೇಕರು ಸುಳ್ಳಿನ ಮೇಲೆ ಬದುಕುತ್ತಿದ್ದಾರೆ. ಗಂಡ ಹೆಂಡತಿಗೆ ಹೇಳುವುದೆಲ್ಲ ಸುಳ್ಳು, ಹೆಂಡತಿ ಗಂಡನಿಗೆ ಹೇಳುವುದೆಲ್ಲ ಸುಳ್ಳು. ಮಕ್ಕಳೇ, ನಿಮ್ಮ ಪೇರೆಂಟ್ಸ್ಗೆ ನೀವು ಹೇಳೋದೆಲ್ಲ ಸುಳ್ಳು.
ಉದ್ಯೋಗದಲ್ಲಿ ನೀವು ಹೇಳುವುದೆಲ್ಲ ಸುಳ್ಳು, ವ್ಯಾಪಾರದಲ್ಲಿ ನೀವು ಹೇಳುವುದೆಲ್ಲ ಸುಳ್ಳು, ಕೊನೆಗೆ ಸೇವೆಯಲ್ಲಿ, ಸಭೆಯಲ್ಲಿ ಅನೇಕರು ಹೇಳುವಂಥದ್ದೆಲ್ಲ ಸುಳ್ಳಾಗಿದೆ. ಆ ಸುಳ್ಳುಗಳೇ ಈ ದಿನ ನಿಮ್ಮ ಜೀವನಕ್ಕೆ ಆಧಾರವಾಗಿವೆ, ಆಧಾರವಾಗಿ ಮಾಡಿಕೊಂಡಿದ್ದೀರಿ. ಜಾಗ್ರತೆ! ಆ ಸುಳ್ಳುಗಳು, ನೀವಾಡುವಂತಹ ಆ ಸುಳ್ಳುಗಳು ಒಂದು ದಿನ ನಿಮ್ಮನ್ನು ಅವಮಾನಕ್ಕೆ ಗುರಿ ಮಾಡ್ತವೆ, ಬಹಿರಂಗವಾಗಿ ಬಯಲುಪಡಿಸುತ್ತದೆ. ಒಂದು ದಿನ 4 ಸ್ಟೂಡೆಂಟ್ಸ್ ಸೇರಿ ಸ್ಕೂಲ್ಗೆ ಹೋಗುವುದರ ಬದಲಿಗೆ ಸಿನಿಮಾಕ್ಕೆ ಹೋಗ್ತಾರೆ. ಸಿನಿಮಾ ನೋಡಿ ಮುಗಿಸಿ ನಂತರ ಸ್ಕೂಲಿಗೆ ಬರುತ್ತಾರೆ. ಕ್ಲಾಸಲ್ಲಿ ಬಂದು ಕೂತ್ಕೊಂಡಾಗ ಟೀಚರ್ ಕೇಳ್ತಾಳೆ, ಯಾಕೆ ಮಕ್ಕಳೇ ತಡ ಮಾಡಿ ಬಂದ್ರಿ ಅಂದಾಗ, ಬರುವಾಗ ಬಸ್ ಟೈರ್ ಪಂಕ್ಚರ್ ಆಯ್ತು ಟೀಚರ್ ಎಂದು ಅಮಾಯಕರಂತೆ ಹೇಳ್ತಾರೆ. ಹೌದಾ ಮಕ್ಕಳೇ, ಆಯ್ತು ಕೂತ್ಕೊಳ್ಳಿ ಅಂತ ಹೇಳಿದಾಗ 4 ಜನ 4 ಮೂಲೆಯಲ್ಲಿ ತಮ್ಮ ತಮ್ಮ ಸ್ಥಳದಲ್ಲಿ ಕೂತ್ಕೊಂಡ್ರು. ಆ 4 ಜನಕ್ಕೆ ಒಂದು ಪೇಪರ್ ಕೊಟ್ಟರು ಆ ಟೀಚರ್. ಆ ಬಸ್ಸಿನ ಯಾವ ಟೈರ್ ಪಂಕ್ಚರ್ ಆಯ್ತು ಬರೀರಿ ಎಂದು ಹೇಳಿದಳು. ಒಬ್ಬನೇನೋ ಮುಂದಿನ ಟೈರ್ ಎಂದು ಬರೀತಾನೆ, ಇನ್ನೊಬ್ಬನೇನೋ ಹಿಂದಿನ ಟೈರ್ ಎಂದು ಬರೆಯುತ್ತಾನೆ, ಇನ್ನೊಬ್ಬನೇನೋ ಮುಂದೆ ರೈಟ್ ಸೈಡ್ ಎಂದು ಬರೆಯುತ್ತಾನೆ, ಇನ್ನೊಬ್ಬನೇನೋ ಹಿಂದೆ ರೈಟ್ ಸೈಡ್ ಎಂದು ಬರೆಯುತ್ತಾನೆ. 4 ಜನ 4 ಟೈರ್ ಬರೆಯುತ್ತಾರೆ. ಟೀಚರ್ ನೋಡಿ ಕೇಳ್ತಾರೆ, ನಿಜವಾಗ್ಲೂ ಟೈರ್ ಪಂಕ್ಚರ್ ಆಯ್ತಾ ಮಕ್ಕಳೇ? ನಿಜವಾಗ್ಲೂ ಟೈರ್ ಪಂಕ್ಚರ್ ಆಯ್ತು ಟೀಚರ್ ಅಂತಾರೆ. ನಿಮ್ಮ ಮೇಲೆ ಆಣೆ ಮಾಡ್ತೇವೆ ಅಂದ್ರು. ಹೋದ್ರೆ ನೀವು ಹೋಗ್ತೀರಿ, ನಮಗೇನಾಗುತ್ತೆ? ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತೇವೆ ಟೀಚರ್. ನಿಜ ಹೇಳ್ತಾ ಇದ್ದೀರಾ? ಒಂದೇ ಬಸ್ಸಲ್ಲಿ ಬಂದ್ರ? ಒಂದೇ ಬಸ್ಸಲ್ಲಿ ಬಂದೆವು ಟೀಚರ್ ಅಂದ್ರು. ಆಕಸ್ಮಿಕವಾಗಿ ಟೈರ್ ಪಂಕ್ಚರ್ ಆಯ್ತು ಟೀಚರ್ ಅಂದ್ರು. ಅದೇನು ಆಕಸ್ಮಿಕವಾಗಿ ಟೈರ್ ಪಂಕ್ಚರ್ ಆದ್ರೆ ಒಂದೇ ಸಾರಿ 4 ಟೈರ್ ಹೇಗೆ ಪಂಕ್ಚರ್ ಆದವು? 4 ಟೈರ್ ಯಾಕೆ ಪಂಕ್ಚರ್ ಆಯ್ತಾವ ಟೀಚರ್? ಅದನ್ನೇ ನೀವು ಬರ್ದಿದ್ದೀರಲ್ಲ. 4 ಜನ 4 ಟೈರ್ ಬರೆಯುತ್ತಾರೆ, 4 ಜನ ಬಹಿರಂಗವಾಗಿ ಸಿಕ್ಕಾಕೊಳ್ತಾರೆ. ಎದ್ದು ನಿಂತ್ಕೊಳ್ಳಿ ಮಕ್ಕಳೇ ಅಂದಾಗ ತಲೆ ಬಾಗಿಸಿಕೊಳ್ತಾರೆ. ಯಾಕೆ ಸುಳ್ಳಾಡ್ತೀರಿ ಮಕ್ಕಳೇ? ಯಾಕೆ ಹೀಗೆ ಮೋಸ ಮಾಡ್ತೀರಿ? ಏನ್ ಸಾಧಿಸಬೇಕೆಂದಿದ್ದೀರಿ ಅಂದಾಗ ಅವಮಾನದಿಂದ ತಲೆ ತಗ್ಗಿಸಿಕೊಳ್ಳಬೇಕಾಯ್ತು. ಫ್ರೆಂಡ್ಸ್, ನೀವು ಹೇಳುವಂತಹ ಸುಳ್ಳುಗಳು ಈ ದಿನ ನಿಮಗೆ ಅಲ್ಪ ಸ್ವಲ್ಪ ನಿಮಗೆ ಉಪಶಮನ ಕೊಡಬಹುದು, ಅಲ್ಪ ಸ್ವಲ್ಪ ನಿಮಗೆ ಸಹಕರಿಸಿದಂತೆ ಕಾಣಿಸಬಹುದು. ಆದರೆ ಸುಳ್ಳು ಯಾವತ್ತೂ ಕೂಡ ನಿಮಗೆ ಆಧಾರವಾಗಿ ಇರುವುದೇ ಇಲ್ಲ. ಒಂದಲ್ಲ ಒಂದು ದಿನ ನಿಮ್ಮನ್ನು ಅವಮಾನಗೊಳಿಸುತ್ತದೆ, ಬಹಿರಂಗವಾಗಿ ನಿಮ್ಮನ್ನು ಬಯಲುಪಡಿಸುವಂಥದ್ದಾಗಿದೆ. ಇದು ಕೆಳಗೆ ಇಳಿದು ಹೋಗುವ ಮಾರ್ಗವಾಗಿದೆ, ಕೆಳಗೆ ಬೀಳಿಸುವ ಮಾರ್ಗವಾಗಿದೆ. ದೇವರ ಮೇಲೆ ಆಧಾರವಾಗಿರಬೇಕಾದ ಅಬ್ರಹಾಮನು ಎಷ್ಟು ಕೆಳಗೆ ಬೀಳ್ತಿದ್ದಾನೆ ನೋಡಿ. ಸುಳ್ಳಿನ ಮೇಲೆ ಆಧಾರಗೊಳ್ಳುತ್ತಿದ್ದಾನೆ. ದೇವರ ಮೇಲೆ ಆಧಾರವಾಗಿದ್ದು ಕುಟುಂಬ ಕಟ್ಟಿಕೊಳ್ಳಬೇಕಾದ ಅಬ್ರಹಾಮನು ದೇವರನ್ನು ಬಿಟ್ಟು ಒಂದು ಸುಳ್ಳನ್ನು ಆಧಾರ ಮಾಡಿಕೊಂಡು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳಬೇಕೆಂದು ಬಯಸುತ್ತಾ ಇದ್ದನು. ಇದೇನ್ರಿ, ಹೆಂಡತಿ ಎಂದು ಹೇಳುವುದರ ಬದಲಿಗೆ ತಂಗಿಯಂತೂ ಹೇಗೆ ಹೇಳಲಿ? ಹೇಳಲೇಬೇಕು. ಯಾಕೆ ಹೇಳಬೇಕ್ರಿ? ಬದುಕಬೇಕಾದ್ರೆ ತಪ್ಪಿದಲ್ಲ ಕಣೆ. ಸರಿ ಆಯ್ತು ರೀ, ನೀವು ಹೇಳಿದಂತೆಯೇ ಸುಳ್ಳನ್ನು ಹೇಳುತ್ತೇನೆ ಅನ್ನುತ್ತಾಳೆ.
ಆ ದಿನ ಅಬ್ರಹಾಮನು ಆರಿಸಿಕೊಂಡ ಮಾರ್ಗವು ಕೆಳಗಿಳಿದು ಹೋಗುವ ಮಾರ್ಗ ಮಾತ್ರವಲ್ಲ, ಕೆಳಗೆ ಬಿದ್ದು ಹೋಗುವ ಮಾರ್ಗ ಮಾತ್ರವಲ್ಲ, ಅದು ದುಷ್ಟರು ಇರುವ ಮಾರ್ಗವಾಗಿದೆ. ಐಗುಪ್ತ್ಯದ ಮಾರ್ಗವು ದುಷ್ಟರಿಂದ ತುಂಬಿಕೊಂಡ ಮಾರ್ಗವಾಗಿದೆ, ದುರ್ಮಾರ್ಗಿಗಳಿಂದ ತುಂಬಿಕೊಂಡ ಮಾರ್ಗವಾಗಿದೆ, ದುಷ್ಟತ್ವದಿಂದ ತುಂಬಿಕೊಂಡಿರುವ ಮಾರ್ಗವಾಗಿದೆ. ಅದಕ್ಕಾಗಿಯೇ ದೇವರು ಹೇಳಿದ್ದಾರೆ ಯೆಶಾಯ ಪುಸ್ತಕದಲ್ಲಿ 30ನೇ ಅಧ್ಯಾಯದಲ್ಲಿ ಹಾಗೆ 31ನೇ ಅಧ್ಯಾಯದಲ್ಲಿ, ನನ್ನ ಬಳಿಯಲ್ಲಿ ವಿಚಾರಣೆ ಮಾಡಲಾರದೆ, ನನ್ನ ಚಿತ್ತವನ್ನು ಲೆಕ್ಕಿಸಲಾರದೆ ಐಗುಪ್ತ್ಯ ದೇಶವನ್ನು ಆಶ್ರಯಿಸುವವರಿಗೆ ಶ್ರಮೆ, ಐಗುಪ್ತ್ಯ ದೇಶದಲ್ಲಿರುವ ಫರೋಹನನ್ನು ಆಶ್ರಯಿಸುವವರಿಗೆ ಅವಮಾನವು, ನಿಂದೆ, ಅಪನಿಂದನೆ ಉಂಟಾಗುತ್ತದೆ ಎಂದು ದೇವರು ಹೇಳಿದ್ದಾರೆ. ದೇವರನ್ನು ಆಧಾರ ಮಾಡಿಕೊಳ್ಳದೆ, ದೇವರ ಸಲಹೆಯನ್ನು ಆಧಾರ ಮಾಡಿಕೊಳ್ಳದೆ, ದೇವರ ಸನ್ನಿಧಿಯಲ್ಲಿ ದೇವರೇ ನನಗೇನ್ ಮಾಡನುತಿ ಈ ಸಮಸ್ಯೆಯಲ್ಲಿ, ನನಗೇನ್ ಮಾಡನುತಿ ಈ ಕಷ್ಟದಲ್ಲಿ, ನನಗೇನ್ ಮಾಡನುತಿ ಈ ಆರ್ಥಿಕ ಇಕ್ಕಟ್ಟಿನಲ್ಲಿ ಎಂದು ದೇವರ ಮುಂದೆ ಮೊಳಕಾಲೂರಲಾರದೆ ನೀವು ಲೋಕದ ಮೇಲೆ, ಲೋಕಸ್ಥರ ಮೇಲೆ, ಲೋಕದಾಸೆಯ ಮೇಲೆ ಆಧಾರ ಮಾಡಿಕೊಳ್ಳುವುದಾದರೆ ಕೇಳಿರಿ, ಅದು ನಿಮ್ಮ ಜೀವಿತವನ್ನು ನಾಶ ಮಾಡಿಬಿಡುತ್ತದೆ. ನಿಮ್ಮ ಬದುಕನ್ನು, ನಿಮ್ಮ ಕುಟುಂಬವನ್ನು ತಲೆ ಕೆಳಕಾಗಿ ಮಾಡುತ್ತದೆ. ಆ ದಿನ ಅಬ್ರಹಾಮನು ಆರಿಸಿಕೊಂಡ ಮಾರ್ಗ ಒಳ್ಳೆ ಮಾರ್ಗವಾಗಿರಲಿಲ್ಲ ಪ್ರಿಯರೇ. ಅದು ಕೆಳಗಿಳಿಸುವ, ಕೆಳಗೆ ಬೀಳಿಸುವ ಮತ್ತು ದುಷ್ಟರಿರುವ ಮಾರ್ಗವಾಗಿತ್ತು. ಅಬ್ರಹಾಮ ಮತ್ತು ಅವನ ಹೆಂಡತಿ ಒಂದು ಗುಡಾರದಲ್ಲಿ ವಾಸಿಸುತ್ತಾ ಇರುವಾಗ ಕೆಲವೊಂದು ದುಷ್ಟರು ಬಂದು ಕೇಳ್ತಾರೆ, ಏನಯ್ಯ ಆಕೆ ಯಾರು? ಆಕೆ ಯಾರಾಗಿದ್ರೆ ಅವ್ರಿಗೇನ್ ಬೇಕು ಹೇಳಿ? ಒಂದು ಗುಡಿಸಲಿನಲ್ಲಿ, ಒಂದು ಗುಡಾರದಲ್ಲಿ ಇಬ್ಬರು ಗಂಡ ಹೆಂಡತಿಯರಿಬ್ಬರು ವಾಸ ಮಾಡುವಾಗ ಅವರ ತಂಟೆಗೆ ಯಾಕೆ ಬರ್ಬೇಕು ಹೇಳಿ? ಅವರಿಬ್ಬರು ಒಬ್ಬರಿಗೊಬ್ಬರು ಏನಾಗ್ತಾರೆ ಎಂದು ತಿಳಿದುಕೊಳ್ಳುವ ಅಗತ್ಯವೇನಿದೆ? ಒಂದು ಸ್ತ್ರೀ ಸುಂದರವಾಗಿ ಕಾಣಿಸಿದ್ರೆ ವಿಚಾರಿಸಲೇಬೇಕಾ? ಒಬ್ಬ ಸ್ತ್ರೀ ಸ್ವಲ್ಪ ಸುಂದರವಾಗಿ ಕಾಣಿಸಿದ್ರೆ ವಿಚಾರಣೆ ಮಾಡಲೇಬೇಕಾ? ಕೆಲವರಿಗೆ ವಿಚಾರಣೆ ಅಂದ್ರೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆ ವಿಚಾರಣೆ ಅಂದ್ರೆ ಏನು ಹೇಳಿ? ನೀವು ನಿಜವಾಗ್ಲೂ ಹೇಳಿ, ವಿಚಾರಣೆ ಅಂದ್ರೆ ಅರ್ಥ ಗೊತ್ತು ಅನ್ನುವವರು ಒಮ್ಮೆ ಕೈ ತೋರಿಸಿ. ಅಬ್ಬೋ, ವಿಚಾರಣೆ ಅಂದ್ರೆ ಇಂಗ್ಲೀಷಲ್ಲೇ ಅರ್ಥ ಆಗುತ್ತೆ, ಎನ್ಕ್ವೈರಿ. ಈಗ ಎಲ್ಲರಿಗೂ ಅರ್ಥವಾಯ್ತಲ್ಲವೋ ಎನ್ಕ್ವೈರಿ. ಆಫೀಸಲ್ಲಿ ಸ್ವಲ್ಪ ಸುಂದರವಾದ ಒಂದು ಹುಡುಗಿ ಬಂದು ಕೂತ್ಕೊಂಡರೆ ಸುಮ್ಮನೆ ಇರುತ್ತವಾ ನಿಮ್ಮ ಕಣ್ಣುಗಳು? ಮೌನವಾಗಿರುತ್ತದೋ ನಿಮ್ಮ ಬಾಯಿ? ಒಳ್ಳೇದಾಗಿರುತ್ತವೋ ನಿಮ್ಮ ಆಲೋಚನೆಗಳು? ಎನ್ಕ್ವೈರಿ ಮಾಡಲೇಬೇಕು. ಫಸ್ಟ್ ಎನ್ಕ್ವೈರಿ ಯಾವುದು? ಆಗಿದೆಯಾ ಇಲ್ಲವೋ? ಯಾಕೆ ನಗ್ತಾ ಇದ್ದೀರಿ? ಆಗಿದೆಯಾ ಇಲ್ಲವೋ? ಮದುವೆ ಆಗಿದೆಯಾ ಇಲ್ಲವೋ? ನಿಮಗೆ ಯಾಕೆ ಬೇಕು ಹೇಳಿ ಸಾರ್? ನಿಮಗೆ ಆಲ್ರೆಡಿ ಒಂದು ಮದುವೆ ಆಗಿದೆಯಲ್ಲವೋ? ಮನೆಗೆ ಹೋದ್ರೆ ಹೆಂಡತಿ ನಿಮ್ಮ ಮದುವೆ ಮಾಡ್ತಾಳಲ್ಲವೋ?
ಹೊರಗಡೆ ನೀವು ಹುಲಿಯಾಗಿರ್ಬೋದು, ಮನೆಗೆ ಹೋದರೆ ಇಲಿಯಾಗಿದ್ದೀರಲ್ಲವೋ? ಆಲ್ರೆಡಿ ಮದುವೆ ಆಗಿದೆಯಲ್ಲವೋ? ಪ್ರತಿದಿನ ನಿಮ್ಮ ಹೆಂಡತಿ ಮದುವೆ ಮಾಡುತ್ತಲೇ ಇರ್ತಾಳಲ್ಲವೋ? ನಿಮ್ಗ್ಯಾಕೆ ಬೇಕು ಹೇಳಿ ಆ ಹುಡುಗಿಯ ಮದುವೆ ವಿಷಯ? ಅದೇನೋ ಎನ್ಕ್ವೈರಿ ಮಾಡ್ತಾರೆ, ಆಕೆ ಎಲ್ಲಿರುತ್ತಾಳೆಂದು, ಮದುವೆ ಆಗಿದೆಯೋ ಇಲ್ಲವೋ ಎಂದು, ಹಾಸ್ಟೆಲ್ನಲ್ಲಿರ್ತಾ ಇದ್ದಾಳೋ ರೂಮ್ ಮಾಡಿದ್ದಾಳೋ ಎಂದು, ಆಕೆಯ ಫೋನ್ ನಂಬರ್ ಏನಾಗಿದೆ ಎಂದು, ಕುಲ ಯಾವುದೆಂದು, ಇಮೇಲ್ ಯಾವುದೆಂದು, ಇನ್ಸ್ಟಾಗ್ರಾಮಿನ ಒಂದು ID ಏನೆಂದು ಎನ್ಕ್ವೈರ್ ಮಾಡ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಯಾರಾದರೂ ಒಂದು ವೇಳೆ ಸುಂದರವಾಗಿ ಕಾಣಿಸಿದ್ರೆ ಅದೇನೋ ಒಂದು ರೀತಿಯಾದ ಹುಡುಗಾಟ. ಎದಕ್ಕಾಗಿ ಹುಡುಗಾಟ? ತಿಳಿದುಕೊಳ್ಳಬೇಕು. ಏನ್ ತಿಳಿದುಕೊಳ್ಳಬೇಕು? ನಿಮ್ಮ ತಂಗಿಯ ಕುರಿತು, ನಿಮ್ಮ ಹೆಂಡತಿಯ ಕುರಿತು ಯಾರಾದರೂ ತಿಳಿದುಕೊಂಡರೆ ನಿಮಗಿರುತ್ತಾ ಹುಡುಗಾಟ? ನಿಮಗಿರುವುದಿಲ್ವಲ್ಲ ಹುಡುಗಾಟ. ಯಾರಾದರೂ ನಿಮ್ಮ ತಂಗಿಯ ಕುರಿತು, ಹೆಂಡತಿಯ ಕುರಿತು ತಿಳಿದುಕೊಳ್ಳುವ ಪ್ರಯತ್ನ ಮಾಡುವಾಗ ನಿಮಗೆ ಕೋಪ ಬರುತ್ತದಲ್ಲವೋ? ನನ್ನ ತಂಗಿಯ ವಿಷಯ ನಿನಗ್ಯಾಕೆ ಬೇಕು, ನನ್ನ ಹೆಂಡತಿ ವಿಷಯ ನಿನಗ್ಯಾಕೆ ಬೇಕು ಅನ್ನುತ್ತೀರಲ್ಲವೋ? ಹಾಗಾದರೆ ಬೇರೆಯವರ ತಂಗಿಯ ಕುರಿತು, ಬೇರೆಯವರ ಹೆಂಡತಿಯ ಕುರಿತು ನೀವು ತಿಳಿದುಕೊಳ್ಳುವಾಗ ಆ ಜ್ಞಾನ ಎಲ್ಲಿ ಹೋಯ್ತು? ನನ್ನ ತಂಗಿ ಕುರಿತು, ಹೆಂಡತಿಯ ಕುರಿತು ಬೇರೆಯವರು ತಿಳಿದುಕೊಳ್ಳುವ ಪ್ರಯತ್ನ ಮಾಡುವಾಗ ನನಗೆ ಕೋಪ ಬರ್ತದಲ್ಲವೇ? ಬಹಳ ಸಿಟ್ಟು ಬರ್ತದಲ್ಲವೇ? ಹಾಗಿರುವಾಗ ಮತ್ತೆ ನೀವ್ಯಾಕೆ ತಿಳಿದುಕೊಳ್ಳಲು ಬಯಸ್ತಾ ಇದ್ದೀರಿ? ಅಷ್ಟು ತಿಳುವಳಿಕೆ ನಿಮಗಿಲ್ಲವೋ? ಯಾರಾದರೂ ಒಬ್ಬರು ಪಕ್ಕದ ಮನೆಗೆ ಬಾಡಿಗೆಗಾಗಿ ಬಂದ್ರೆ ಸಾಕು, ಎನ್ಕ್ವೈರಿ ಮಾಡ್ತಾರೆ. ಕೇಳ್ತಿದ್ದೇನೆ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ಯಾರಾದರೂ ಇದ್ದೀರಾ ಅನವಶ್ಯಕವಾಗಿ ಪಕ್ಕದವರ ಕುರಿತು, ಪ್ರಾಮುಖ್ಯವಾಗಿ ಅಪೋಸಿಟ್ ಸೆಕ್ಸ್ ಕುರಿತಾಗಿ? ನೀವು ಪುರುಷರಾಗಿರುವುದಾದ್ರೆ ಸ್ತ್ರೀಯ ಕುರಿತು ಯಾಕೆ ಎನ್ಕ್ವೈರಿ ಮಾಡ್ತಾ ಇದ್ದೀರಿ? ಸ್ತ್ರೀಯಾಗಿರುವುದಾದ್ರೆ ಪಕ್ಕಕ್ಕೆ ಬಂದು ಕೂತ್ಕೊಳ್ಳುವ ಆ ಪುರುಷನ ಕುರಿತಾಗಿ ಯಾಕೆ ಎನ್ಕ್ವೈರಿ ಮಾಡ್ತಾ ಇದ್ದೀರಿ? ಜಾಗ್ರತೆ! ಈ ಎನ್ಕ್ವೈರಿ ಮಾಡುವಂತಹ ಸ್ಪಿರಿಟ್ ಯಾವುದಿದೆಯಲ್ಲವೋ ಅದು ಪ್ರಮಾದಕರವಾಗಿದೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಅಬ್ರಹಾಮನು ಆತ್ಮಿಕನೇ ಆಗಿದ್ದನು, ಪ್ರಾರ್ಥಿಸುವವನೇ ಆಗಿದ್ದನು, ಯಜ್ಞವೇದಿ ಕಟ್ಟಿದವನೇ ಆಗಿದ್ದನು. ಆದರೆ ಬರಗಾಲ ಬಂದಾಗ, ಕಷ್ಟಗಳು ಬಂದಾಗ ನಿನ್ನ ಚಿತ್ತವನ್ನು ತಿಳಿದುಕೊಳ್ಳುವುದರ ಬದಲಿಗೆ ಐಗುಪ್ತ್ಯ ದೇಶವನ್ನು ಆಧಾರ ಮಾಡಿಕೊಂಡು ಅಯ್ಯೋ ಆತುರದಿಂದ ನಿರ್ಧಾರ ಮಾಡುತ್ತಾನೆ, ತಪ್ಪು ಹೆಜ್ಜೆ ಹಾಕುತ್ತಾನೆ, ಆರಿಸಿಕೊಳ್ಳಬಾರದ ಮಾರ್ಗ ಆರಿಸಿಕೊಳ್ಳುತ್ತಾನೆ. ಅದು ಇಳಿದು ಹೋಗುವ ಮಾರ್ಗವಾಗಿದೆ, ಅದು ಹತ್ತಿ ಹೋಗುವ ಮಾರ್ಗವಲ್ಲ. ಅದು ಕೆಳಗೆ ಬೀಳಿಸುವ ಮಾರ್ಗವಾಗಿದೆ, ಅದು ದುಷ್ಟರು ಇರುವ ಮಾರ್ಗವಾಗಿದೆ. ಅಯ್ಯೋ, ನಿನ್ನ ಚಿತ್ತವನ್ನು ತಿಳಿದುಕೊಳ್ಳಲಾರದೆ, ನಿನ್ನ ಆಲೋಚನೆಯನ್ನು ಸ್ವೀಕರಿಸಲಾರದೆ ಅಬ್ರಹಾಮನು ಆರಿಸಿಕೊಂಡ ಆ ಮಾರ್ಗವು ಎಷ್ಟು ಕಷ್ಟಗಳು, ಎಷ್ಟು ಅವಮಾನಗಳು, ಎಷ್ಟು ನಿಂದೆಗಳು ದೇವರೇ ಅಬ್ರಹಾಮನಿಗೆ ತಂದಿದವು. ಅಬ್ರಹಾಮನಂಥವನೇ ಅಂತಹ ಭಯಂಕರವಾದ ಆಪತ್ತನ್ನು ಹಾದು ಹೋದನಲ್ಲವೇ? ನಾವೇಗೆ ತಪ್ಪಿಸಿಕೊಳ್ಳಲಾಗುತ್ತದೆ ದೇವರೇ?
ನಿನ್ನ ಚಿತ್ತಕ್ಕೆ ವ್ಯತಿರೇಕವಾಗಿ ಜೀವಿಸುತ್ತಾ ನಿರ್ಣಯ ತೆಗೆದುಕೊಳ್ಳುತ್ತಾ ಹೇಗೆ ತಪ್ಪಿಸಿಕೊಳ್ಳಲಾಗುತ್ತದೆ? ಎಷ್ಟೋ ಎಚ್ಚರಿಕೆಯಿಂದ ಕೂಡಿರುವ ಸಂದೇಶವನ್ನು ಈ ದಿನ ನಮಗೆ ಕೊಟ್ಟಿದ್ದೀರಿ. ಬಹು ಜಾಗ್ರತೆಯಿಂದ ಜೀವಿಸುವ ಜೀವಿತ ನಮಗೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.